ಸಿಎಂ ಮತ್ತೆ ಡಿಸಿಎಂ ನಡುವೆ ಶಾಸಕರ ವ್ಯಾಪಾರ. ಕಾಂಗ್ರೆಸ್ ಶಾಸಕರನ್ನೇ ಖರೀದಿ ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ Pralhad Joshi ವ್ಯಂಗ್ಯವಾಗಿ ಮಾತಾಡಿದ್ದಾರೆ. ನೋಡಿ, ಸಿದ್ದರಾಮಯ್ಯನವ್ರ ಕಡೆಗೆ ಇಷ್ಟು ಜನ ಇದ್ದಾರೆ, dk shivakumar ಅವ್ರ ಕಡೆಗೆ ಇಷ್ಟು ಜನ ಇದ್ದಾರೆ ಅನ್ನೋ ಮೂಲಕ ಕಾಂಗ್ರೆಸ್ ನಾಯಕರುಗಳೇ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ವ್ಯಾಪಾರದ ಮೂಲಕ ಖರೀದಿ ಮಾಡ್ತಾ ಇದ್ದಾರೆ ಅಂತೇಳಿ ವ್ಯಂಗ್ಯವಾಗಿ ಮಾತಾಡಿದ್ದಾರೆ Pralhad Joshi, ಕೇಂದ್ರ ಮಂತ್ರಿ. ನನ್ನ ನಡೆ ನನ್ನ ನಡೆ ಇರು ಅಂತ ವ್ಯಾಪಾರ ಮಾಡ್ತಾ, ನನ್ನ ಕಡೆಯಲ್ಲಿರು, ನಿನ್ನು ನೀನು ನನ್ನ ಕಡೆಯಲ್ಲಿರು, ನನಗೆ ಬೆಂಬಲವನ್ನ ಕೊಡು, ನನಗೆ ನೀನು ಬೆಂಬಲವನ್ನ ಕೊಡು, ನನ್ನ ಕಡೆಯಲ್ಲಿರು ಅಂತೇಳಿ ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ ಅಂತೇಳಿ Pralhad Joshi ಅವರು ಹೇಳ್ತಾ ಇದ್ದಾರೆ. ತಮ್ಮಲ್ಲಿರುವ ಮನಿ ಪವರ್ ಅನ್ನ ಬಳಸ್ಕೊಂಡ್ರು, ದುಡ್ಡಿನ ಸಾಮರ್ಥ್ಯವನ್ನ ಬಳಸ್ಕೊಂಡು ನೀನು ನನಗೆ ಬೆಂಬಲ ಕೊಡು, ನೀನ್ ನನಗೆ ಬೆಂಬಲ ಕೊಡು ಅಂತ ಹೇಳಿ ವ್ಯಾಪಾರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದ ಒಳಗಡೆ. ಅವರ ಪಕ್ಷದ ಶಾಸಕರನ್ನ ಅವರ ಬಡಿದಾಟದ ಮಧ್ಯೆ ನಾವ್ ಯಾಕೆ ಹೋಗ್ಲಿ, ನಾವ್ ಯಾಕೆ ಹೋಗ್ಬೇಕು ಅಂತೇಳಿ ಎಲ್ಲ ಹೇಳಿದ್ದಾರೆ Pralhad Joshi.
ವ್ಯಾಪಾರ ಮಾಡ್ತಾ ಇದ್ದಾರೆ ಇಬ್ರು, dk shivakumar ಅವರು ಮತ್ತು ಮುಖ್ಯಮಂತ್ರಿಗಳು ಅವರ ವ್ಯಾಪಾರ ಮಾಡ್ಲಿಕ್ಕೆ ಶುರು ಮಾಡ್ಯಾರ. ನನ್ ಕಡೆಯರು ನನ್ ಕಡೆಯರು ಅಂತ ಹೇಳಿ. ಮೊನ್ನೆ ಸಿದ್ದರಾಮಯ್ಯನವ್ರು ಏನ್ ಹೇಳ್ಯಾರ, ಅವ್ರ ಹತ್ರ ಬಾಳ ಅವ್ರಿಗೆ ಬಹಳ ಬೆಂಬಲ ಇಲ್ಲ ಶಾಸಕರದು ಅಂತ. ಅದಕ್ಕೆ ಇಬ್ರು ಒಬ್ರಿಗೊಬ್ರು ಬೆಂಬಲ ಕ್ರೋಢೀಕರಿಸಲಿಕ್ಕೆ ತಮ್ಮ ತಮ್ಮಲ್ಲಿರುವಂತ ಮನಿ ಪವರ್ ಅನ್ನ ಉಪಯೋಗ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರವ್ರೊಳಗ ಬಡದಾಡೋ ಮುಂದ ಅಲ್ಲಿ ವ್ಯಾಪಾರ ಆಗಲಿಕ್ಕೆ ಕೊಳ್ಳುವವರು ಇದ್ದಾರಲ್ಲ, ಕೊಳ್ಳುವವರಿಬ್ರು ಬಹಳ ಬಲಾಢ್ಯರಿದ್ದಾರೆ. ನಮ್ಮ ನಮ್ಗೆ ಎಂಟ್ರಿ ಆಗಲಿಕ್ಕೆ ಅಲ್ಲಿ ಚಾನ್ಸು ಇಲ್ಲ, ನಾವು ಮಾಡೋದೂ ಇಲ್ಲ. ಯಾಕಂದ್ರ ಅದು ಮಾಡಿದ್ರ ಜನತೆಯ ಏನು ಮ್ಯಾಂಡೇಟ್ ಅದ, ಆ ಮ್ಯಾಂಡೇಟ್ ವಿರುದ್ಧ ನಾವು ಹೋಗುದಿಲ್ಲ ಅನ್ನೋದು ನಾ ಸ್ಪಷ್ಟಪಡಿಸಿನಿ. ನಮ್ಮ ಪಾರ್ಟಿ ಅಧಿಕೃತ ನಿಲುವಿದೆ. ಪರಸ್ಪರ ವ್ಯಾಪಾರ ಮಾಡ್ತಾ ಇದ್ದಾರೆ ಇಬ್ರು, dk shivakumar ಅವರು ಮತ್ತು ಮುಖ್ಯಮಂತ್ರಿಗಳು ಅವರ ವ್ಯಾಪಾರ ಮಾಡ್ಲಿಕ್ಕೆ ಶುರು ಮಾಡ್ಯಾರ. ನನ್ ಕಡೆಯರು ನನ್ ಕಡೆಯರು ಅಂತ ಹೇಳಿ. ಮೊನ್ನೆ ಸಿದ್ದರಾಮಯ್ಯನವ್ರು ಏನ್ ಹೇಳ್ಯಾರ, ಅವ್ರ ಹತ್ರ ಬಾಳ ಅವ್ರಿಗೆ ಬಹಳ ಬೆಂಬಲ ಇಲ್ಲ ಶಾಸಕರದು ಅಂತ. ಅದಕ್ಕೆ ಇಬ್ರು ಒಬ್ರಿಗೊಬ್ರು ಬೆಂಬಲ ಕ್ರೋಢೀಕರಿಸಲಿಕ್ಕೆ ತಮ್ಮ ತಮ್ಮಲ್ಲಿರುವಂತ ಮನಿ ಪವರ್ ಅನ್ನ ಉಪಯೋಗ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರವ್ರೊಳಗ ಬಡದಾಡೋ ಮುಂದ ಅಲ್ಲಿ ವ್ಯಾಪಾರ ಆಗಲಿಕ್ಕೆ ಕೊಳ್ಳುವವರು ಇದ್ದಾರಲ್ಲ, ಕೊಳ್ಳುವವರಿಬ್ರು ಬಹಳ ಬಲಾಢ್ಯರಿದ್ದಾರೆ. ನಮ್ಮ ನಮ್ಗೆ ಎಂಟ್ರಿ ಆಗಲಿಕ್ಕೆ ಅಲ್ಲಿ ಚಾನ್ಸು ಇಲ್ಲ, ನಾವು ಮಾಡೋದೂ ಇಲ್ಲ. ಯಾಕಂದ್ರ ಅದು ಮಾಡಿ.
ಸಿಎಂ ಮತ್ತೆ ಡಿಸಿಎಂ ನಡುವೆ ಶಾಸಕರ ವ್ಯಾಪಾರ. ಕಾಂಗ್ರೆಸ್ ಶಾಸಕರನ್ನೇ ಖರೀದಿ ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ Pralhad Joshi ವ್ಯಂಗ್ಯವಾಗಿ ಮಾತಾಡಿದ್ದಾರೆ. ನೋಡಿ, ಸಿದ್ದರಾಮಯ್ಯನವ್ರ ಕಡೆಗೆ ಇಷ್ಟು ಜನ ಇದ್ದಾರೆ, dk shivakumar ಅವ್ರ ಕಡೆಗೆ ಇಷ್ಟು ಜನ ಇದ್ದಾರೆ ಅನ್ನೋ ಮೂಲಕ ಕಾಂಗ್ರೆಸ್ ನಾಯಕರುಗಳೇ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ವ್ಯಾಪಾರದ ಮೂಲಕ ಖರೀದಿ ಮಾಡ್ತಾ ಇದ್ದಾರೆ ಅಂತೇಳಿ ವ್ಯಂಗ್ಯವಾಗಿ ಮಾತಾಡಿದ್ದಾರೆ Pralhad Joshi, ಕೇಂದ್ರ ಮಂತ್ರಿ. ನನ್ನ ನಡೆ ನನ್ನ ನಡೆ ಇರು ಅಂತ ವ್ಯಾಪಾರ ಮಾಡ್ತಾ ನನ್ನ ಕಡೆಯಲ್ಲಿರು, ನಿನ್ನು ನೀನು ನನ್ನ ಕಡೆಯಲ್ಲಿರು, ನನಗ್ ಬೆಂಬಲವನ್ನ ಕೊಡು, ನನಗೆ ನೀನು ಬೆಂಬಲವನ್ನ ಕೊಡು, ನನ್ನ ಕಡೆಯಲ್ಲಿರು ಅಂತ ಹೇಳಿ ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ Pralhad Joshi ಅವರು ಹೇಳ್ತಾ ಇದ್ದಾರೆ. ತಮ್ಮಲ್ಲಿರುವ ಮನಿ ಪವರ್ ಅನ್ನ ಬಳಸ್ಕೊಂಡ್ರು, ದುಡ್ಡಿನ ಸಾಮರ್ಥ್ಯವನ್ನ ಬಳಸ್ಕೊಂಡು ನೀನು ನನಗೆ ಬೆಂಬಲ ಕೊಡು, ನೀನ್ ನನಗೆ ಬೆಂಬಲ ಕೊಡು ಅಂತ ಹೇಳಿ ವ್ಯಾಪಾರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದ ಒಳಗಡೆ. ಅವರ ಪಕ್ಷದ ಶಾಸಕರನ್ನ ಅವರ ಬಡಿದಾಟದ ಮಧ್ಯೆ ನಾವು ಯಾಕೆ ಹೋಗ್ಲಿ, ನಾವು ಯಾಕೆ ಹೋಗ್ಬೇಕು ಅಂತೇಳಿ ಎಲ್ಲ ಹೇಳಿದ್ದಾರೆ Pralhad Joshi.
ವ್ಯಾಪಾರ ಮಾಡ್ತಾ ಇದ್ದಾರೆ ಇಬ್ರು, dk shivakumar ಅವರು ಮತ್ತು ಮುಖ್ಯಮಂತ್ರಿಗಳು ಅವರ ವ್ಯಾಪಾರ ಮಾಡ್ಲಿಕ್ಕೆ ಶುರು ಮಾಡ್ಯಾರ. ನನ್ನ ಕಡೆ ಇರು, ನನ್ನ ಕಡೆ ಇರು ಅಂತ ಹೇಳಿ. ಮೊನ್ನೆ ಸಿದ್ದರಾಮಯ್ಯನವ್ರು ಏನ್ ಹೇಳ್ಯಾರ, ಅವ್ರ ಹತ್ರ ಬಾಳ ಅವ್ರಿಗೆ ಬಹಳ ಬೆಂಬಲ ಇಲ್ಲ ಶಾಸಕರದು ಅಂತ. ಅದಕ್ಕೆ ಇಬ್ರು ಒಬ್ರಿಗೊಬ್ಬರು ಬೆಂಬಲ ಕ್ರೋಢೀಕರಿಸಲಿಕ್ಕೆ ತಮ್ಮ ತಮ್ಮಲ್ಲಿರುವಂತ ಮನಿ ಪವರ್ ಅನ್ನ ಉಪಯೋಗ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರವ್ರೊಳಗ ಬಡದಾಡೋ ಮುಂದ ಅಲ್ಲಿ ವ್ಯಾಪಾರ ಆಗಲಿಕ್ಕೆ ಕೊಳ್ಳುವವರು ಇದ್ದಾರಲ್ಲ, ಕೊಳ್ಳುವವರಿಬ್ರು ಬಹಳ ಬಲಾಢ್ಯರಿದ್ದಾರೆ. ನಮ್ಮ ನಮ್ಗೆ ಎಂಟ್ರಿ ಆಗಲಿಕ್ಕೆ ಅಲ್ಲಿ ಚಾನ್ಸು ಇಲ್ಲ, ನಾವು ಮಾಡುದೂ ಇಲ್ಲ. ಯಾಕಂದ್ರ ಅದು ಮಾಡಿದ್ರ ಜನತೆಯ ಏನು ಮ್ಯಾಂಡೇಟ್ ಅದ, ಆ ಮ್ಯಾಂಡೇಟ್ ವಿರುದ್ಧ ನಾವು ಹೋಗುದಿಲ್ಲ ಅನ್ನೋದು ನಾನು ಸ್ಪಷ್ಟಪಡಿಸಿನಿ. ನಮ್ಮ ಪಾರ್ಟಿ ಅಧಿಕೃತ ನಿಲುವಿದೆ. ಪರಸ್ಪರ ವ್ಯಾಪಾರ ಮಾಡ್ತಾ ಇದ್ದಾರೆ ಇಬ್ರು, dk shivakumar ಅವರು ಮತ್ತು ಮುಖ್ಯಮಂತ್ರಿಗಳು ಅವರ ವ್ಯಾಪಾರ ಮಾಡ್ಲಿಕ್ಕೆ ಶುರು ಮಾಡ್ಯಾರ. ನನ್ನ ಕಡೆ ಇರು, ನನ್ನ ಕಡೆ ಇರು ಅಂತ ಹೇಳಿ. ಮೊನ್ನೆ ಸಿದ್ದರಾಮಯ್ಯನವ್ರು ಏನ್ ಹೇಳ್ಯಾರ, ಅವ್ರ ಹತ್ರ ಬಾಳ ಅವ್ರಿಗೆ ಬಹಳ ಬೆಂಬಲ ಇಲ್ಲ ಶಾಸಕರದು ಅಂತ. ಅದಕ್ಕೆ ಇಬ್ರು ಒಬ್ರಿಗೊಬ್ಬರು ಬೆಂಬಲ ಕ್ರೋಢೀಕರಿಸಲಿಕ್ಕೆ ತಮ್ಮ ತಮ್ಮಲ್ಲಿರುವಂತ ಮನಿ ಪವರ್ ಅನ್ನ ಉಪಯೋಗ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರವ್ರೊಳಗ ಬಡದಾಡೋ ಮುಂದ ಅಲ್ಲಿ ವ್ಯಾಪಾರ ಆಗಲಿಕ್ಕೆ ಕೊಳ್ಳುವವರು ಇದ್ದಾರಲ್ಲ, ಕೊಳ್ಳುವವರಿಬ್ರು ಬಹಳ ಬಲಾಢ್ಯರಿದ್ದಾರೆ. ನಮ್ಮ ನಮಗೆ
ಸಿಎಂ ಮತ್ತೆ ಡಿಸಿಎಂ ನಡುವೆ ಶಾಸಕರ ವ್ಯಾಪಾರ, ಕಾಂಗ್ರೆಸ್ ಶಾಸಕರನ್ನೇ ಖರೀದಿ ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ Pralhad Joshi ವ್ಯಂಗ್ಯವಾಗಿ ಮಾತಾಡಿದ್ದಾರೆ. ನೋಡಿ, ಸಿದ್ದರಾಮಯ್ಯನವ್ರ ಕಡೆಗೆ ಇಷ್ಟು ಜನ ಇದ್ದಾರೆ, dk shivakumar ಅವ್ರ ಕಡೆಗೆ ಇಷ್ಟು ಜನ ಇದ್ದಾರೆ ಅನ್ನೋ ಮೂಲಕ ಕಾಂಗ್ರೆಸ್ ನಾಯಕರುಗಳೇ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ವ್ಯಾಪಾರದ ಮೂಲಕ ಖರೀದಿ ಮಾಡ್ತಾ ಇದ್ದಾರೆ ಅಂತೇಳಿ ವ್ಯಂಗ್ಯವಾಗಿ ಮಾತಾಡಿದ್ದಾರೆ Pralhad Joshi, ಕೇಂದ್ರ ಮಂತ್ರಿ. ನನ್ನ ನಡೆ ನನ್ನ ನಡೆ ಇರು ಅಂತ ವ್ಯಾಪಾರ ಮಾಡ್ತಾ, ನನ್ನ ಕಡೆಯಲ್ಲಿರು, ನಿನ್ನು ನೀನು ನನ್ನ ಕಡೆಯಲ್ಲಿರು, ನನಗ್ ಬೆಂಬಲವನ್ನ ಕೊಡು, ನನಗೆ ನೀನು ಬೆಂಬಲವನ್ನ ಕೊಡು, ನನ್ನ ಕಡೆಯಲ್ಲಿರು ಅಂತೇಳಿ ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ ಅಂತೇಳಿ Pralhad Joshi ಅವರು ಹೇಳ್ತಾ ಇದ್ದಾರೆ. ತಮ್ಮಲ್ಲಿರುವ ಮನಿ ಪವರ್ ಅನ್ನ ಬಳಸ್ಕೊಂಡ್ರು, ದುಡ್ಡಿನ ಸಾಮರ್ಥ್ಯವನ್ನ ಬಳಸ್ಕೊಂಡು ನೀನು ನನಗೆ ಬೆಂಬಲ ಕೊಡು, ನೀನ್ ನನಗೆ ಬೆಂಬಲ ಕೊಡು ಅಂತ ಹೇಳಿ ವ್ಯಾಪಾರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದ ಒಳಗಡೆ. ಅವರ ಪಕ್ಷದ ಶಾಸಕರನ್ನ ಅವರ ಬಡಿದಾಟದ ಮಧ್ಯೆ ನಾವು ಯಾಕೆ ಹೋಗ್ಲಿ, ನಾವು ಯಾಕೆ ಹೋಗ್ಬೇಕು ಅಂತೇಳಿ ಎಲ್ಲ ಹೇಳಿದ್ದಾರೆ Pralhad Joshi.
ವ್ಯಾಪಾರ ಮಾಡ್ತಾ ಇದ್ದಾರೆ ಇಬ್ರು, dk shivakumar ಅವರು ಮತ್ತು ಮುಖ್ಯಮಂತ್ರಿಗಳು ಅವರ ವ್ಯಾಪಾರ ಮಾಡ್ಲಿಕ್ಕೆ ಶುರು ಮಾಡ್ಯಾರ. ನನ್ನ ಕಡೆ ಇರು, ನನ್ನ ಕಡೆ ಇರು ಅಂತ ಹೇಳಿ. ಮೊನ್ನೆ ಸಿದ್ದರಾಮಯ್ಯನವ್ರು ಏನ್ ಹೇಳ್ಯಾರ, ಅವ್ರ ಹತ್ರ ಬಾಳ ಅವ್ರಿಗೆ ಬಹಳ ಬೆಂಬಲ ಇಲ್ಲ ಶಾಸಕರದು ಅಂತ. ಅದಕ್ಕೆ ಇಬ್ರು ಒಬ್ರಿಗೊಬ್ರು ಬೆಂಬಲ ಕ್ರೋಢೀಕರಿಸಲಿಕ್ಕೆ ತಮ್ಮ ತಮ್ಮಲ್ಲಿರುವಂತ ಮನಿ ಪವರ್ ಅನ್ನ ಉಪಯೋಗ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರವ್ರೊಳಗ ಬಡದಾಡೋ ಮುಂದ ಅಲ್ಲಿ ವ್ಯಾಪಾರ ಆಗಲಿಕ್ಕೆ ಕೊಳ್ಳುವವರು ಇದ್ದಾರಲ್ಲ, ಕೊಳ್ಳುವವರಿಬ್ರು ಬಹಳ ಬಲಾಢ್ಯರಿದ್ದಾರೆ. ನಮ್ಮ ನಮ್ಗೆ ಎಂಟ್ರಿ ಆಗಲಿಕ್ಕೆ ಅಲ್ಲಿ ಚಾನ್ಸು ಇಲ್ಲ, ನಾವು ಮಾಡುದೂ ಇಲ್ಲ. ಯಾಕಂದ್ರ ಅದು ಮಾಡಿದ್ರ ಜನತೆಯ ಏನು ಮ್ಯಾಂಡೇಟ್ ಅದ, ಆ ಮ್ಯಾಂಡೇಟ್ ವಿರುದ್ಧ ನಾವು ಹೋಗುದಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿನಿ. ನಮ್ಮ ಪಾರ್ಟಿ ಅಧಿಕೃತ ನಿಲುವಿದೆ. ಪರಸ್ಪರ ವ್ಯಾಪಾರ ಮಾಡ್ತಾ ಇದ್ದಾರೆ ಇಬ್ರು, dk shivakumar ಅವರು ಮತ್ತು ಮುಖ್ಯಮಂತ್ರಿಗಳು ಅವರ ವ್ಯಾಪಾರ ಮಾಡ್ಲಿಕ್ಕೆ ಶುರು ಮಾಡ್ಯಾರ. ನನ್ನ ಕಡೆ ಇರು, ನನ್ನ ಕಡೆ ಇರು ಅಂತ ಹೇಳಿ. ಮೊನ್ನೆ ಸಿದ್ದರಾಮಯ್ಯನವ್ರು ಏನ್ ಹೇಳ್ಯಾರ, ಅವ್ರ ಹತ್ರ ಬಾಳ ಅವ್ರಿಗೆ ಬಹಳ ಬೆಂಬಲ ಇಲ್ಲ ಶಾಸಕರದು ಅಂತ. ಅದಕ್ಕೆ ಇಬ್ರು ಒಬ್ರಿಗೊಬ್ರು ಬೆಂಬಲ ಕ್ರೋಢೀಕರಿಸಲಿಕ್ಕೆ ತಮ್ಮ ತಮ್ಮಲ್ಲಿರುವಂತ ಮನಿ ಪವರ್ ಅನ್ನ ಉಪಯೋಗ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರವ್ರೊಳಗ ಬಡದಾಡೋ ಮುಂದ ಅಲ್ಲಿ ವ್ಯಾಪಾರ ಆಗಲಿಕ್ಕೆ ಕೊಳ್ಳುವವರು ಇದ್ದಾರಲ್ಲ, ಕೊಳ್ಳುವವರಿಬ್ರು ಬಹಳ ಬಲಾಢ್ಯರಿದ್ದಾರೆ. ನಮ್ಮ ನಮ್ಗೆ ಎಂಟ್ರಿ ಆಗಲಿಕ್ಕೆ ಅಲ್ಲಿ ಚಾನ್ಸು ಇಲ್ಲ, ನಾವು ಮಾಡುದೂ ಇಲ್ಲ. ಯಾಕಂದ್ರ ಅದು ಮಾಡಿದ
ಸಿಎಂ ಮತ್ತೆ ಡಿಸಿಎಂ ನಡುವೆ ಶಾಸಕರ ವ್ಯಾಪಾರ. ಕಾಂಗ್ರೆಸ್ ಶಾಸಕರನ್ನೇ ಖರೀದಿ ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ Pralhad Joshi ವ್ಯಂಗ್ಯವಾಗಿ ಮಾತಾಡಿದ್ದಾರೆ. ನೋಡಿ, ಸಿದ್ದರಾಮಯ್ಯನವ್ರ ಕಡೆಗೆ ಇಷ್ಟು ಜನ ಇದ್ದಾರೆ, dk shivakumar ಅವ್ರ ಕಡೆಗೆ ಇಷ್ಟು ಜನ ಇದ್ದಾರೆ ಅನ್ನೋ ಮೂಲಕ ಕಾಂಗ್ರೆಸ್ ನಾಯಕರುಗಳೇ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ವ್ಯಾಪಾರದ ಮೂಲಕ ಖರೀದಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ವ್ಯಂಗ್ಯವಾಗಿ ಮಾತಾಡಿದ್ದಾರೆ Pralhad Joshi, ಕೇಂದ್ರ ಮಂತ್ರಿ. ನನ್ನ ನಡೆ ನನ್ನ ನಡೆ ಇರು ಅಂತ ವ್ಯಾಪಾರ ಮಾಡ್ತಾ, ನನ್ನ ಕಡೆಯಲ್ಲಿರು, ನಿನ್ನು ನೀನು ನನ್ನ ಕಡೆಯಲ್ಲಿರು, ನನಗ್ ಬೆಂಬಲವನ್ನ ಕೊಡು, ನನಗೆ ನೀನು ಬೆಂಬಲವನ್ನ ಕೊಡು, ನನ್ನ ಕಡೆಯಲ್ಲಿರು ಅಂತೇಳಿ ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ ಅಂತೇಳಿ Pralhad Joshi ಅವರು ಹೇಳ್ತಾ ಇದ್ದಾರೆ. ತಮ್ಮಲ್ಲಿರುವ ಮನಿ ಪವರ್ ಅನ್ನ ಬಳಸ್ಕೊಂಡ್ರು, ದುಡ್ಡಿನ ಸಾಮರ್ಥ್ಯವನ್ನ ಬಳಸ್ಕೊಂಡು ನೀನು ನನಗೆ ಬೆಂಬಲ ಕೊಡು, ನೀನ್ ನನಗೆ ಬೆಂಬಲ ಕೊಡು ಅಂತ ಹೇಳಿ ವ್ಯಾಪಾರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದ ಒಳಗಡೆ. ಅವರ ಪಕ್ಷದ ಶಾಸಕರನ್ನ ಅವರ ಬಡಿದಾಟದ ಮಧ್ಯೆ ನಾವ್ ಯಾಕೆ ಹೋಗ್ಲಿ, ನಾವ್ ಯಾಕೆ ಹೋಗ್ಬೇಕು ಅಂತೇಳಿ ಎಲ್ಲ ಹೇಳಿದ್ದಾರೆ Pralhad Joshi.
ವ್ಯಾಪಾರ ಮಾಡ್ತಾ ಇದ್ದಾರೆ ಇಬ್ರು, dk shivakumar ಅವರು ಮತ್ತು ಮುಖ್ಯಮಂತ್ರಿಗಳು ಅವರ ವ್ಯಾಪಾರ ಮಾಡ್ಲಿಕ್ಕೆ ಶುರು ಮಾಡ್ಯಾರ. ನನ್ನ ಕಡೆ ಇರು, ನನ್ನ ಕಡೆ ಇರು ಅಂತ ಹೇಳಿ. ಮೊನ್ನೆ ಸಿದ್ದರಾಮಯ್ಯನವ್ರು ಏನ್ ಹೇಳ್ಯಾರ, ಅವ್ರ ಹತ್ರ ಬಾಳ ಅವ್ರಿಗೆ ಬಹಳ ಬೆಂಬಲ ಇಲ್ಲ ಶಾಸಕರದು ಅಂತ. ಅದಕ್ಕೆ ಇಬ್ರು ಒಬ್ರಿಗೊಬ್ರು ಬೆಂಬಲ ಕ್ರೋಢೀಕರಿಸಲಿಕ್ಕೆ ತಮ್ಮ ತಮ್ಮಲ್ಲಿರುವಂತ ಮನಿ ಪವರ್ ಅನ್ನ ಉಪಯೋಗ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರವ್ರೊಳಗ ಬಡದಾಡೋ ಮುಂದ ಅಲ್ಲಿ ವ್ಯಾಪಾರ ಆಗಲಿಕ್ಕೆ ಕೊಳ್ಳುವವ್ರು ಇದ್ದಾರಲ್ಲ, ಕೊಳ್ಳುವವ್ರಿಬ್ರು ಬಹಳ ಬಲಾಢ್ಯರಿದ್ದಾರೆ. ನಮ್ಮ ನಮ್ಗೆ ಎಂಟ್ರಿ ಆಗಲಿಕ್ಕೆ ಅಲ್ಲಿ ಚಾನ್ಸು ಇಲ್ಲ, ನಾವು ಮಾಡುದೂ ಇಲ್ಲ. ಯಾಕಂದ್ರ ಅದು ಮಾಡಿದ್ರ ಜನತೆಯ ಏನು ಮ್ಯಾಂಡೇಟ್ ಅದ, ಆ ಮ್ಯಾಂಡೇಟ್ ವಿರುದ್ಧ ನಾವು ಹೋಗುದಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿನಿ. ನಮ್ಮ ಪಾರ್ಟಿ ಅಧಿಕೃತ ನಿಲುವಿದೆ. ಪರಸ್ಪರ ವ್ಯಾಪಾರ ಮಾಡ್ತಾ ಇದ್ದಾರೆ ಇಬ್ರು, dk shivakumar ಅವರು ಮತ್ತು ಮುಖ್ಯಮಂತ್ರಿಗಳು ಅವರ ವ್ಯಾಪಾರ ಮಾಡ್ಲಿಕ್ಕೆ ಶುರು ಮಾಡ್ಯಾರ. ನನ್ನ ಕಡೆಯರು ನನ್ನ ಕಡೆಯರು ಅಂತ ಹೇಳಿ. ಮೊನ್ನೆ ಸಿದ್ದರಾಮಯ್ಯನವ್ರು ಏನ್ ಹೇಳ್ಯಾರ, ಅವ್ರ ಹತ್ರ ಬಾಳ ಅವ್ರಿಗೆ ಬಹಳ ಬೆಂಬಲ ಇಲ್ಲ ಶಾಸಕರದು ಅಂತ. ಅದಕ್ಕೆ ಇಬ್ರು ಒಬ್ರಿಗೊಬ್ಬರು ಬೆಂಬಲ ಕ್ರೋಢೀಕರಿಸಲಿಕ್ಕೆ ತಮ್ಮ ತಮ್ಮಲ್ಲಿರುವಂತ ಮನಿ ಪವರ್ ಅನ್ನ ಉಪಯೋಗ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರವ್ರೊಳಗ ಬಡದಾಡೋ ಮುಂದ ಅಲ್ಲಿ ವ್ಯಾಪಾರ ಆಗಲಿಕ್ಕೆ ಕೊಳ್ಳುವವ್ರು ಇದ್ದಾರಲ್ಲ, ಕೊಳ್ಳುವವ್ರಿಬ್ರು ಬಹಳ ಬಲಾಢ್ಯರಿದ್ದಾರೆ. ನಮ್ಮ ನಮ್ಗೆ.